ಬೆಳಗಾವಿ: ನವಜಾತ ಶಿಶು ಬಿಟ್ಟು ಹೋದ ತಾಯಿಯ ಬಂಧನ. ಗರ್ಭದಲ್ಲಿ ಮಗು ಅಡ್ಡ ಮಲಗಿದ್ದಕ್ಕೆ ಹೆರಿಗೆಯಾದ ಮೇಲೆ ಹಸುಳೆ ಬಿಟ್ಟು ಪರಾರಿಯಾಗಿದ್ದ ತಾಯಿ ಬಂಧನ ಮಾಡಿ ಶನಿವಾರ ಎಪಿಎಂಸಿ ಪೊಲೀಸರು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಗರ್ಭದಲ್ಲಿ ಅಡ್ಡ ಮಲಗಿದ್ದ ಮಗು ಹುಟ್ಟಿದ್ರೆ ಇಡೀ ಕುಟುಂಬಕ್ಕೆ ಕೆಡುಕಾಗುತ್ತದೆ ಎಂದು ಬಿಟ್ಟು ಹೋಗಿದ್ದ ತಾಯಿ ಅನಿಷ್ಟ ಪದ್ಧತಿಗೆ ಹಸುಳೆ ಬಲಿಯಾಯ್ತಾ ಎನ್ನುವ ಅನುಮಾನ ಎಲ್ಲರಲ್ಲಿ ಕಾಡುತ್ತಿದೆ. ತಾಯಿಯ ಆರೈಕೆ ಸಿಗದೆ ಹಸುಗೂಸು ಬಲಿಯಾಗಿದೆ. ಈ ಕುರಿತು ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರರು Vithal Bhajantri, U K first news, Belagavi.
ನಾನು ಡಾಕ್ಟರ್ ಸರೋಜ್ ಅಂತ, ಆರ್ ಎಮ್ ಒ ಬಿಮ್ಸಿಂದ. ನಮ್ಮಲ್ಲಿ ಎಂಟನೇ ತಾರೀಕು ಸಾಯಂಕಾಲ ಎಂಟು ಗಂಟೆ ಹನ್ನೆರಡು ನಿಮಿಷಕ್ಕೆ ಬಿಬಿಜಾನ್ ಸದ್ದಾಮ್ ಹುಸೇನ್ ಸೈಯದ್ ಅಂತ ಒಬ್ಬಳು ಇಪ್ಪತ್ತೆಂಟು ವರ್ಷದವಳು ಅತ್ತೆ ಜೊತೆ ಬಂದು, ಮೂರನೇ ಗರ್ಭಿಣಿ, ಆರೂವರೆ ತಿಂಗಳು ಪ್ರೆಗ್ನೆಂಟ್ ಇದ್ಲು. ಎಲ್ಲೋ ಬಿದ್ದಿದ್ದೆ ನಾನು ಅಂತ ಹೇಳಿಬಿಟ್ಟು ಬಂದಿದ್ಲು ನಮ್ಮ ಬಿಮ್ಸ್ ಆಸ್ಪತ್ರೆ ಲೇಬರ್ ರೂಮಿಗೆ. ಅವಳನ್ನ ಅಡ್ಮಿಟ್ ಮಾಡಿ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗಂದರೆ ಅವಳು ಒಂದು ಹೆಣ್ಮಗು ಏಳ್ನೂರ ಮೂವತ್ತೈದು ಗ್ರಾಮ್ ಇದ್ದಂಥ ಮಗುವಿಗೆ ಜನ್ಮ ಕೊಟ್ಟಳು. ಆ ಮಗು ಹುಟ್ಟತಾನೆ ಉಸಿರಾಡ ಉಸಿರಾಡೋಕ್ಕೆ ತುಂಬ ಕಷ್ಟಪಟ್ಟಿತ್ತು, ಉಸಿರಾಡ್ತಿರ್ಲಿಲ್ಲ ಸರಿಯಾಗಿ, ಸ್ವಲ್ಪ ಸ್ವಲ್ಪ ಉಸಿರಾಡ್ತಾ ಇತ್ತು. ಅದನ್ನು ಇಮಿಡಿಯೇಟ್ಲಿ ತೀವ್ರ ನಿಗಾ ಘಟಕಕ್ಕೆ ದಾಖಲಿಸಿ ವೆಂಟಿಲೇಟರ್ ಮೇಲೆ ಹಾಕಿದ್ರು. ಟ್ರೀಟ್ಮೆಂಟ್ ಎಲ್ಲ ರೀತಿಯಿಂದನೂ ಕೊಡ್ತಾಯಿದ್ರು. ಒಂಬತ್ತು ಹತ್ತು ಒಂಬತ್ತನೇ ತಾರೀಕು ರಾತ್ರಿ ನಂತರ ಅವಳು ತಾಯಿ ಅತ್ತೆ ಜೊತೆ ಹೋಗ್ಬಿಟ್ಟಿದ್ದಾಳೆ. ಮಗು ಹತ್ತನೇ ತಾರೀಕು ಸಾಯಂಕಾಲ ಹತ್ತು ಗಂಟೆಗೆ, ರಾತ್ರಿ ಹತ್ತು ಗಂಟೆಗೆ ಮರಣ ಹೊಂದಿದೆ. ಅದು ವೆಂಟಿಲೇಟರ್ ಮೇಲೆ ಇತ್ತು, ತುಂಬ ಕ್ರಿಟಿಕಲ್ ಆಗಿ ಇತ್ತು.
ಯಾರು ಮೇಡಮ್ ಅವ್ರು, ಎಲ್ಲಿಯವರು?
ಅವರು ಬೈಲೊಂಗಲದಿಂದ ರೆಫರ್ ಆಗಿದ್ದರು. ಬೈಲೊಂಗಲ ಅವಳ ಹತ್ರ ಯಾವುದೇ ರೀತಿ ಕಾರ್ಡ್ಗಳು ಇರಲಿಲ್ಲ. ಅದಕ್ಕಾಗಿ ನಾವು ಅವ್ರ ಅತ್ತೆದು
ಈಗ ಅಲ್ಲ, ಅಟ್ಲೀಸ್ಟ್ ಒಂದು ಆಧಾರ್ ಕಾರ್ಡ್ ತೊಗೊಂಡಾದ್ರು ಅಡ್ಮಿಟ್ ಮಾಡ್ಕೊಂಡು.
ಏನೂ ಇರಲಿಲ್ಲ, ಕಾರ್ಡ್ ಏನೂ ಇರಲಿಲ್ಲ. ಮಾನವೀಯತೆ ದೃಷ್ಟಿಯಿಂದ ನಾವು ಅವಳಿಗೆ ಸೇವೆ ಕೊಡಬೇಕಾಗಿತ್ತು. ಹಾಗಾಗಿ ನಾವು ಅಡ್ಮಿಟ್ ಮಾಡ್ಕೊಂಡಿದ್ವಿ. ತುಂಬ ನೋವಿನಲ್ಲಿ ಕೂಡ.